ತಿಕ್ಕಬೇಡ ನಿನ್ನ ಅವನ ತಿಕ್ಕಬೇಡ ಅಂತ ಕೇಳ್ತೀಯ ನನ್ನ ಮಾತು? ಅಕ್ಕ ಬೇಕು, ಅಕ್ಕ ಅಕ್ಕ ಹ? ಅಕ್ಕ ಬಂದ ನೋಡಿ ಹಿಡ್ಕೋಗ ಅಕ್ಕನ.
ಮತ್ ನೀನು ನೀನು
ನಿಮ್ಮವನ ಅವ್ರನ್ನ ಬಿಡುದು ಬ್ಯಾಡ್ಲಿ, ಇವ್ರವ್ರು ನಮ್ಮನ್ನ ಹೊಡೆದಾರ ಅವ್ರ.
ಹಾ.
ಇವತ್ತು ಮನಿ ಹೊಕ್ಕರ ಮಲ್ಡ್ರ ಮಾಡದ ಇವತ್ತು ಇವ್ರ ಅವ್ರನ್ನ.
ನಾವು ಏ ಹಾಳ.
ಏ ಏ
ಯಾಕ್ಲಾ ಭಾಡ್ಯ?
ಯಾರ
ಏನ್ ನಿಮ್ದು ಇದು ಹಕ್ಕಿಕತ್ತು? ಸರಳ ಊರ್ ಬಿಡ್ಬೇಕ.
ಯಾರು ಯಾರು ಕೊಡ್ತಾರ ನಿಮಗೆ ಮಕ್ಕಳ?
ಏ ಅಕ್ಕ ಅಕ್ಕ
ಎದಕ್ ಕೊಡಿ ಹತ್ತೀರಿ ನೀವು?
ನೀವು
ಅಕ್ಕ
ನಾವು ಪಕ್ಕ ಗಂಡಸುರ ಅಲ್ಲ.
ಏಯ್
ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಲ್ಲ ಎಲ್ಲಮ್ಮ ದೇವರಿಗೆ.
ಬಿಟ್ಟಾರಲ್ಲ ಎಲ್ಲಮ್ಮ ದೇವರಿಗೆ,
ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಂತ ಎಲ್ಲಮ್ಮ ದೇವರಿಗೆ.
ಸಲ ಮಾಡಿ ಬಿಟ್ಟಾರವ ಯಾವ.
ಹಂಗ್ಯಾಕ್ ಮಾಡ್ತೀಯ ಮಾಮ?
ಬಾಯ್ ಬಾಯ್ ನೋಡು,
ಇರ್ಲಿ.
ಮಹಾ ಮಹಾ.
ಮಾಮ ಅನ್ನಕೈತಿದ್ಯಾ?
ಹಾ ಮಾಮ, ಹಂಗ್ಯಾಕ್ ಮಾಮ?
ನೀ ನಮ್ಮ ಅವ್ವ ಇದ್ದಂಗವ,
ಆ
ಆ?
ನೀ ನಮ್ಮ ಅಪ್ಪ ಇದ್ದಂಗ.
ಹಾ.
ಈಗ ಹಾದಿಗೆ ಬಂದ್ರು ನೋಡು.
ನೀ ಕರಿ ಪಪ್ಪ.
ಅಯ್ಯೋ ಮಕ್ಕಳ್ರ್ಯಾ,
ನೀ ನಮ್ಮ ಅಪ್ಪ.
ಮಗ್ನೆ.
ಅಯ್ಯೋ ನನ್ ಮಕ್ಕಳ್ರ್ಯಾ,
ಯವ್ವ, ನಮ್ಮವ್ವ ಸತ್ತ ಮೇಲೆ ನಮ್ಮವನ ಹಾಲು ಕೊಡುದಿಲ್ಲ.
ಏಯ್ ನಾವು ನನಗೆ ಸಮಸ್ಯೆ ಬಂದಿತ್ತಲಗ.
ನಿಪ್ಪಲ್ ನಿಪ್ಪಲ್ ಹಾಲು ಅಲ್ಲ ಅಲ್ಲ, ನಿಪ್ಪಲ್ ಹಾಲು ಕುಡ್ಸವ್ವ, ನಿಪ್ಪಲ್ ಹಾಲು.
ನೀ ಯಾವಾಗ ಅವು ಅಂದ ಆಗ ನನಗೆ ಸಮಸ್ಯೆ ಇತ್ತು ಒಂದು.
ಅವು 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 ಕ್ಯಾ
ಬಾಯ್ ಇಲ್ಲಿ, ಬಾಯ್ ಇಲ್ಲಿ.
ಅವು ಅವು
ನಿನಗ ನಾ ಗಿಂಪದಾಲ್ ಕುಡಿಸ್ತೀನಿ, ಬಾ ಇಲ್ಲಿ, ಬಾ ಇಲ್ಲಿ, ಗಿಂಪದಾಲ್ ಕುಡಿಸ್ತೀನಿ ನಿನಗ.
ಇಷ್ಟ ಐತ್ ನಿನ್ನ ಜೀವ ಇರುದ.
ಯಾರ ಕೈಯಾಗ ತೆಗಿಯಕ್ಕಾಗಿಲ್ಲ, ಇನ್ನೇನ್ ತೆಗಿ?
ಹಾ, ಸುಮ್ ಬಿಟ್ಟಿನಿ.
ಹ್ಮ್
ನಿಮ್ಮಂತಾರ ಈ ರೀತಿ ಇದ್ದಲ್ಲ ಒಳ್ಳೊಳ್ಳೆ ಮುತ್ತೆಗಳು ಹೆಸರು ಕೆಡ್ಸಿರಿ ನೀವು.
ಅವು ಕ್ಯಾನ್ಸಲ್. ಅಕ್ಕ ಅಕ್ಕ, ನಾ ಇಷ್ಟು ದೊಡ್ಡ ಮಗ ಆದ್ರೂ ನಮ್ಮ ಅಕ್ಕನ ಸೊಂಟದ ಮ್ಯಾಗ ಕುಂತಿಲ್ಲ.
ಓಯ್
ಈಗ ನಾ ಜಿಗದ್ ಕುಂದಿರ್ತೀನಂತ ನೀ
ಹಾ
ಇವತ್ ಪೂರ್ತಿ
ಸುಮ್ಮನೆ
ಹಾ
ಬಡ್ಡಿಗೆ ಉಪ್ಪು ಕಟ್ಟಾವ
ಬೇಡ ಬೇಡ,
ನೋಡು.
ನೋಡು. ಒಂದ ಹೊಡದ್ ನಿಂದ್ರ ಮತ್ತೆ ಕಲಸ ಹಾಕಿನಿ.
ನನ್ನ ಸಣ್ಣ
ಏನ
ಏ, ಅವ್ನ ಮ್ಯಾಗ ಒಂದ್ಸರಿ ಕುಂದ್ರ ನೀನು.
ಏ ಗಪ್ಪ ಇಟ ಆಯ್ತು ಮೊದಲ. ಅವ್ನ ಕಲಾಸ ಸತ್ತ ಹೋಕ್ಕ ನಾವು
ಹ್ಮ್, ಮತ್ತ ಸುಮ್ ಸರಳ ಊರ್ ಬಿಡ್ರಿ ನೀವು.
ಕುಂದ್ರ.
ಹಾ ಹಾ
ಸರಳ ಊರ್ ಬಿಡ್ಬೇಕು.
ಹೌದು.
ಬಸ್ ಚಾರ್ಜ್ ಯಾರು ನಿಮ್ಮ ಅಪ್ಪ ಕೊಡ್ತಾನ ನಾನು?
ಮಾತು ಕೊಡ್ತಾನೇನು?
ಏ ಭಿಕ್ಷಾ ಬೇಡ್ಕೊಂಡ್ ಹೋಗ್ರಿ, ನಮಗೇನ್ ಸಂಬಂಧ, ಊರ್ ಬಿಡ್ರಿ ಸರಳ.
ನೀವ್ ಒಂದಿನ ಈ ನಮೂನಿ ಒತ್ತಿಡಲಿಲ್ಲ, ಇದು ಏನಾಯ್ತದ್ರಿ?
ಹೆಂಗೈತ್ ನಮ್ಮ ಹುಲ್ಲಿ ಹುಲ್ಲಿ.
ಎಣಿಸ್ರ ಮೂರು ಎಲ್ಲಿ ಒಂದು ಎಷ್ಟು ಜಿಗಿತಂಗ.
ಏ ಬಟ್ಟೆ ಪಡ್ಕೊಂಡು ಅಯ್ಯಯ್ಯವ್ವ,
ಹೋಗಿ ಬಾದಾಮಿಗೆ ಹೋಗಿ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೇನಿ.
ಥೂ, ನಿನ್ನ ಬಾಯ ಮಣ್ಣು ಹಾಕ್ಲಿ. ನೀ ಯಾರ ನಿನ್ನ ಹೊಡ್ಲಿಲ್ಲ ಮೊಸಳಿಗೆ?
ನಾ ಹಿಡ್ಕೊಳ್ಳಿ ಹತ್ ಬಿಟ್ಟವ.
ಸರಿ, ಮತ್ತೆ ಬಸ್ ಚಾರ್ಜ್ ಸರಿ ಹೋಗ್ತೀವಿ ನಾವು.
ಯಾವ ಬಸ್ಸ ನೀನು?
ನಾ ಭಿಕ್ಷೆ ಬಿಡ್ದ ನೋಡಿ.
ಏ ಒಂದ್ ಹೊಡೆದಿ ನಿಮ್ಮ ಅವ್ವ ನಾಣೆಗೈತೆ.
ಯಾಟ್ ಹೊಡೆದ್ರ ಯಾಟ್ ಹೊಡೆದ್ರ
ಸರಳ ಊರ ಬಿಡ್ಬೇಕ, ಇಲ್ಲಾಂದ್ರೆ ನೋಡಿ ನೀನು ಹೆಣನೇ ಹಾಕ್ತೀನ.
ಪಾಪ ಕೈಯ ಕೆಂಪಾತ್ ನೋಡ್ರಿ ಹೆಣ್ಮಗಳದು.
ಏ ಬಾಯ ಮಣ್ಣು ಹಾಕ್ಲಿ. ಇ- ಇನ್ನು ಏನೈತೆ ಇದ್ರೊಳಗ? ಇದ್ರೊಳಗ
ಸಿಕ್ಸ್ಬೇಕವಿ.
ಏನೈತಿ ಇದ್ರಾಗ? ಇದಕ್ಕ ಹೆಣ್ಣು ಬೇಕಾ ಇದು ಮೊಸಳಿಗೆ? ಆ ಮದ್ವೆ ಮಾಡ್ಕೊಂತೀಯ? ಹುಡ್ ಹುಡ್ಗಿರ್ ಬೇಕಾ? ಮಕ್ಕಳು ಬೇರೆ ಕೊಡ್ತಾನಂತ ಮಗನ. ನಿನ್ನ ಬೇರೆ ಸತ್ತು ಹೋಗೈತಿ, ಮಕ್ಕಳು ಬೇರೆ ಕೊಡ್ತೀಯ?
ಹಿಂಗ ಮಾಡಿ ಮಾಡಿ ನೆಗ್ಗಿದ್ವು ನೋಡವು.
ಹಾ, ಮತ್ತೆ ಹೆಂಗ ನೋಡಿ, ಏನೇನು ಸೊಟ್ ನೋಡ ಒಂದ್ ಎಲ್ಲಿ
ಸೀಸನ್ದಾಗ ಇಪ್ಪತ್ತು ಮಂದಿ ಗೊತ್ತಿರಪ್ಪ ಅವನು.
ಸೊಟ್ ನೋಡ ನೀನು ನಿಂತ್ರ ಮೂರು ಫೂಟ್ ಹಿಂಗ ಆಯ್ತೈತಿ ನನ್ನ ಮಗನಿಗೆ.
ನೋಡು,
ಮತ್
ಪಟ್ಟ ಯಾರು ಎರಡು ರೌಂಡ್ ಆಗೈತಿ ನನಗೆ.
ಇನ್ನೊಂದು ನಾಲ್ಕು ರೌಂಡ್ ಹಾಕತಿ ಮುಂದಿನ ಸರಿ ಬರೋದ್ರಾಗ ಅಪ್ಪಿ.
ಸರಳ ಊರ್ ಬಿಡ, ಇಲ್ಲ ಇಲ್ಲ ನೋಡಿಲ್ಲ.
ನೀ ಅನ್ಬೇಡಿ. ಬಾ ಇನ್ನೊಂದ್ ಸರಿ.
ಬಾ.
ಅವಂದಲ್ಲ ತಪ್ಪು, ನಿಂದ ತಪ್ಪಿದು.
ನಡೆ. ನಾ ಏನ್ ಮಾಡ್ಲಿ ಹೋಯ್ತಂದ್.
ಮತ್ತೆ ಜಿಗದ ಬಂದು ಮ್ಯಾಲ್ ಕುಂದಿರ್ತಾರ, ಸುಮಾರು ಐತೆ ಅಲ್ಲ ಕಸ್ಬರ್ಗಿ.
ಸರಿ ಅನ್ಸಿಲ್ಲ.
ಇನ್ನೊಂದ್ ಸರಿ, ಇನ್ನೊಂದ್ ಸರಿ ಕುಂದ್ರ.
ನೋಡ, ಬಾಯಾಗ ತುರುಕ್ತೀನ.
ಬೈ, ಬೇಡ ಬೇಡ ಬೇಡ.
ಹ್ಮ್, ಬಾ ಬಾ, ಹೋಗುನ್ ಬಾ ಈಗ.
ನಾ ಓಕೆ.
ಹುಲ್ಲಿ.
ಜಿಗದು ಕೂತಾವ್ ನೀ ನನ್ನ ಹಲ್ಲಿನ ಕಡ್ತ.
ಮತ್ತೇನ ನೀನು ಜಿಡ್ಗಚ್ಚ ಹಂಗ ಗಂಟಿ ಅಂಟ್ಕೊಂಡಂಗ ಅಂಟ್ಕೊಳತ್ತಿದ್, ಬಾಯಾಗ ಹಾಕ್ಲಿ.
ಕುಂತ ಐದ್ ನಿಮಿಷಕ್ಕೆ ಬೀಳ್ತಿ ನೋಡು.
ಯಾವ
ಆ?
ನಿಮ್
ಏ, ನಿನ್ನ ಆ, ಆಟ ಆಡ್ತೀರಿ, ಆಟ?
ನಿಮ್ಮವ್ವ ನಾಣಿ ಮಾಡಿದ್ರು ಹೊಡಿತೀನಿ ನೋಡಿ.
ಏ,
ನಿಮ್ಮ ಅವ್ವನ ಮೇಲೆ ಪ್ರೀತಿ ಇಲ್ಲ ನೋಡಿ.
ಹಾ, ಇಲ್ಲ, ಅಪ್ಪನೇ ಪ್ರೀತಿ ಐತ್ ನನಗ.
ಪಾಪ ಹೌದಿಲ್ಲ, ಒಪ್ಕೊಂತೀನಿ ನೋಡಿ.
ಹ್ಮ್.
ಸರಳ ಏ, ನೀವು ಊರ್ ಬಿಡ್ರಿ ನೀವು.
ನೀನು ಆಲಿದ್ದಂಗದಿ ಎತ್ತಿ ಕುಕ್ಕರ್ಸಾಕ್ ಬರೋದಿಲ್ಲ
ಏ ನಿಮ್ಮವ್ರ ಊರ್ ಬಿಡ್ರಿ, ಊರ್ ಬಿಡ್ರಿ.
ಒಟ್ಟ ನಮ್ಮ ಊರ್ ಬಿಡು ಮಟ್ಟ ನಮಗ್ ಮಕ್ಕಳ ಆಗೋದಿಲ್ಲ, ಅವ್ರ ಊರಾಗಿರ್ಬಾರ್ದು ಅವ್ರು.
ಏ ಊರ್ನೇ ನಿಮ್ಮ ಅಪ್ಪಂದನ?
ಹಿರಿಯ.
ಏ ಯಾಕೋ ನಮ್ಮ ಊರ್ ಐತಿದ್ ಸರಳ ಊರ್ ಬಿಟ್ಟು ಸರಳ ಹೋಗುದ್ ನೀವು.
ಹಂಗಾರ ಬಸ್ ಚಾರ್ಜ್ ಕೊಡ್ ಹೊಕ್ಕಿವಿ.
ಬೈ ಭಿಕ್ಷಾ ಬೇಡ್ಕೊಂಡು ಹೋಗ್ರಿ, ನಾವೆಲ್ಲ ಕೊಡ್ರಿ, ರೊಕ್ಕ ಕೊಡಂಗಿಲ್ಲ.
ಆದ್ರೆ ಏನ ಹೇಳ, ಅವ್ರು ನನ್ ಸೊಂಟಿ ಮ್ಯಾಗ ಕುಂತಾಗ
ಹಾ. ಏ
ಬಾ, ಇನ್ನ ಸರಿ, ಇನ್ನ ಸರಿ.
ನನಗ್ ಹಿಂಗಾತು.
ಸೊಂಟದ ಮ್ಯಾಲ ಕೂತಿಂದ ಹಿಂಗಾಗೈತೆ ಅಂತ ಪಿಡಿಗೆ ಏನ್
ಹ್ಮ್.
ಅಂಟದ ಮ್ಯಾಲ ತಾನ ನಾವು. ಯಪ್ಪ.
ಮತ್ತೆ ಇಲ್ಲಿ ಏನೂ ಇಲ್ಲ.
ಅಪ್ಪಿ ನೀ ಒಳಗು, ನೀ ಒಳಗು, ಒಳಗು.
ಚೆಲ್ಲಿತು ಚೆಲ್ಲಿತು ಆಯಾಸ ಚೆಲ್ಲಿತು, ಗಿಲ್ಲಿತು ಗಿಲ್ಲಿತು ಗಿಲ್ಲಿತು.
ಏಯ್, ಒಂದ್ ಕೆಲಸ ಮಾಡ್ರಿ, ಇಲ್ಲ ಗಪ್ಪ ಅಂತ ಸೋರ್ರಿ.
ಹತ್ರ ಕುಂದ್ರಲ್ಲ.
ನಾವು ನಾ ಇಲ್ಲಿ ಅದನ್ನ ಇಲ್ಲಿ ಏನ್ ಅವ್ರಿಗೆ ಗೊತ್ತಾಗತ್ತ, ಅವ್ರಿಗೆ ಗಂಡ ಅದ ಅನ್ನೋದು ನಾನು ಮರ್ತ ಬಿಟ್ಟಿದಾರ ಅವ್ರು.
ನಮ್ ಡೈರೆಕ್ಟ್ ಗಜ್ಮನೆ
ಡೈರೆಕ್ಟ್ ಗಜಮಾನನೇ ಇದು. ದೊಡ್ಡ ಅಜಾರ ಒಬ್ರು ತಿರ್ಕೊಂಡ್ರಿ ಅಪ್ಪ, ದೊಡ್ಡ ಅಜಾರ ಒಬ್ರು ಹೋದ್ರಿ ಅದಾರ.
ಅವಿ ಚಂದ ಮಸಾಜ್ ಮಾಡ್ತೀನಿ ನೋಡಿ.
ಎದ್ದು ಬಿಡು.
ಹೊಸ ಒಲ್ಲಿ ಗೀತಾ ಒಂದ್ ಕೈ ಸಿಕ್ಕ ಹಣ್ಣಾಗ್ಬಿಟ್ಟೆವ್ ನಾವು.
ಲಜ್ಜಿಗೆಡದಿ ನೋಡ್ ನೀನು.
ಗೀತಾ ಇದ್ರಕಿನ ಚಂದ ನಾತಿದ್ಲ ನಮ್ಮನ್ನ.
ಹೌದಾ? ಸಾಹಿತ್ಯ ಅಂತ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ನಿನ್ನವ್ ನೀನ್ ಮುರಿದ್ ಹಿಂಗ ಇಡ್ತಿದ್ದೆ.
ಯಾರ ನಾವು ಎಂತೆಂತವ್ರ ಕೈಗ ಸತ್ತಿಲ್ಲ, ನಿನ್ನ ಕೈಗೂ.
ಹ್ಮ್. ಹಾ. ಬಾ ಬಾ, ಅಲ್ಲಿ ಮಾಡ್ತೀನಿ ನಿನಗ.
ಎಲ್ಲಿ?
ಐತಿ ಹಬ್ಬ ಅಲ್ಲಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗ ಹೋಗ ಮಾಡಿದೆಲ್ಲ ಟಾಟ.